Hi friends, good morning. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಆಗಲೇ 8 ಗಂಟೆ ಆಗಿದೆ. ಈಗ ನಾನು ಲಾಗ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈ ಥರ ಎಲ್ಲ ಮೆಸ್ಸಿಯಾಗಿದೆ. ಇದೆಲ್ಲ ಕ್ಲೀನ್ ಮಾಡಬೇಕು. ನಾನು ಆಗಲೇ ಎದ್ಬಿಟ್ಟು ಹೊರಗಡೆ ಎಲ್ಲ ಕಸ ಗುಡಿಸ್ಬಿಟ್ಟು ಬಾಗಿಲು ತೊಳೆದ್ಬಿಟ್ಟು ಈಗ ಹೊರಗಡೆ ಎಲ್ಲ ಪೂಜೆ, ಸಾರಿ, ಹೊರಗಡೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ಈಗ ಒಳಗೆ ಮಾಡ್ಕೊಳ್ಳೋಣ ಅಂತ ಬಂದೆ. ಹಾಗೆ ಲಾಗ್ ಮಾಡ್ಕೊಳ್ತಾ ಮಾಡೋಣ ಅಂತ ಈಗ ಬಂದಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಈಗ ಜೂಮ್ ಮಾಡೇ ನೋಡಿಸ್ತಾ ಇದ್ದೀನಿ. 8:15 ಆಗಿದೆ. ಈಗ ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಮೇಲೆ ಈಗ ನಾನು ಕಾಫಿ ಮಾಡಿಕೊಂಡು ಕುಡಿಯೋಣ ಅಂತ ಬಂದೆ. ಹಾಗೆ ಇದೆಲ್ಲ ನೋಡಿಸ್ತಾ ಇದ್ದೀನಿ. ಈ ಥರ ಇದೆ ಎಲ್ಲನೂ. ಈಗ ಜಾತ್ರೆ ಟೈಮ್ ಅಲ್ವಾ, ಇದೆಲ್ಲ ಕ್ಲೀನಿಂಗ್ ಮಾಡೋದೇ ನನಗೊಂದು ದೊಡ್ಡ ಟಾಸ್ಕ್ ಆಗಿದೆ. ಇದೆಲ್ಲ ಸಗಣೀರು ಹಾಕಿದ್ದೆ ನಿನ್ನೆ ದಿನ ನಾನು, ಅದಕ್ಕೆ ಇದೆಲ್ಲ ಕ್ಲೀನಾಗಿದೆ ಅಂತ. ಈಗ ರಂಗೋಲಿ ಬಿಡಿಸೋಕ್ಕೂ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈಗ ಹೊರಗಡೆ ಎಲ್ಲ ಕೆಲಸ ಪೂರೈಸ್ಕೊಂಡು ನಾನು ಬಂದು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇಷ್ಟೊಂದು ಕಾಫಿನ ಅಂತ ಅಂದ್ಕೋಬೇಡಿ, ಲೋಟ ದೊಡ್ಡದು, ಕಾಫಿ ಸ್ವಲ್ಪನೇ ಇರೋದು. ಇದೆಲ್ಲ ಸಾಮಾನು ನನಗಿವಾಗ ಯೂಸ್ ಇಲ್ಲ ಅನ್ನೋ ಸಾಮಾನೆಲ್ಲ ನಾನು ಈ ಥರ ಟಿಫನ್ ಬಾಕ್ಸು ಎಲ್ಲ ಖಾಲಿ ಇತ್ತು. ಯೂಸ್ ಇಲ್ಲ ಅನ್ನೋದೇನಿಲ್ಲ, ಖಾಲಿ ಇದೆ ಅದೆಲ್ಲ. ಅದಕ್ಕೆ ಈಗ ಥಿಂಗ್ಸ್ ಹಾಕಿಡೋವರೆಗೂ ಈಗೆಲ್ಲ ತೊಳೆದು ಇಡ್ತಾಯಿದ್ದೀನಿ. ಇದೆಲ್ಲ ಖಾಲಿಯಾಗಿತ್ತಲ್ವ, ಈಗ ತೊಳೆದಿಡ್ತಾ ಇದ್ದೀನಿ. ಮತ್ತು ನನಗೆ ಪೇಂಟಿಂಗ್ ಮಾಡಬೇಕಾದ್ರೆ ಇದೆಲ್ಲ ಡಿಸ್ಟರ್ಬ್ ಆಗಬಾರ್ದಲ್ವ, ಅದಕ್ಕೆಲ್ಲ ಮುಂಚೆನೇ ಒಂದೊಂದೇ ಎತ್ತಿಟ್ಕೊಳ್ತಾ ಇದ್ದೀನಿ. ಆವಾಗ ಕೆಲಸ ಭಾಳ ಆಗಬಾರ್ದು ಅಂತ ಈಗೆಲ್ಲ ಒಂದೊಂದೇ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ನಿನ್ನೆ ತೊಳೆದಿಟ್ಟಿದ್ದೆ, ಈಗೆಲ್ಲ ಆರಿದೆ ಅಂತ ಎಲ್ಲ ತೆಗ್ದಿಡ್ತಾ ಇದ್ದೀನಿ. ಈ ಥರ ಎಲ್ಲ ಬಾಕ್ಸ್ಗಳೆಲ್ಲ ಈ ಥರ ಎಲ್ಲ ತೆಗ್ದಿಟ್ಬಿಟ್ಟು ನಾನು ಒಂದು ಚೀಲದಲ್ಲಿ ಹಾಕಿ ಇಡ್ತೀನಿ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ನಾನು ಆವಾಗೆಲ್ಲ ಸಾಮಾನುಗಳೆಲ್ಲ ಇದರಲ್ಲಿ ಹಾಕಿಡ್ತೀನಿ. ಅಲ್ಲಿವರೆಗೂ ಎಲ್ಲ ಚೀಲದಲ್ಲಿರುತ್ತೆ. ನೀವೆಲ್ಲ ಯಾವ ಥರ ಕ್ಲೀನಿಂಗ್ ಮಾಡ್ಕೊಳ್ತೀರಾ, ಯಾವ ಥರ ಅನ್ನೋದು ನನಗೆ ಕಮೆಂಟ್ಸಲ್ಲಿ ಹೇಳಿ. ನನಗೆ ತಿಳಿದ ಮಟ್ಟಿಗೆ ನಾನು ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಬಾಕ್ಸ್ಗಳು, ಟಿಫನ್ ಬಾಕ್ಸ್ಗಳೆಲ್ಲ ನಾನು ಎತ್ತಿಡ್ತಾಯಿದ್ದೀನಿ. ಹರ್ಷಿತಾ ಸ್ಕೂಲಿಗೆ ಹೋಗೋವರೆಗೂ ಯೂಸ್ ಇತ್ತು ಎಲ್ಲ. ಹರ್ಷಿತಾ ಸ್ಕೂಲ್ಗೆ ಹೋಗಲ್ವಲ್ಲ, ಈಗ ಹಾಸ್ಟ್ಲಲ್ಲಿದ್ದಾಳೆ, ಅದರಿಂದ ಇದೆಲ್ಲ ಈಗ ಯೂಸ್ ಇಲ್ಲ.
ಇದರಲ್ಲಿ ರೇಷನ್ ಎಲ್ಲ ಹಾಕಿಡಬೇಕು ದೊಡ್ಡ ದೊಡ್ಡ ಬಾಕ್ಸಲ್ಲಿ. ಈಗ ಅದೆಲ್ಲ ಖಾಲಿಯಾಗಿದೆ. ಅದೆಲ್ಲ ಈಗ ಯೂಸ್ ಮಾಡ್ಕೊಳ್ಳೋವರೆಗೂ, ಇದೆಲ್ಲ ಕ್ಲೀನಿಂಗ್ ಆಗೋವರೆಗೂ ನಾನು ಹಾಕಿಡೋಲ್ಲ, ಹಾಗೆ ತೆಗ್ದಿಡ್ತಾ ಇದ್ದೀನಿ. ಈಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ತುಂಬಾ ಕೆಲಸಗಳಿವೆ. ಅದರಲ್ಲಿ ವಿಡಿಯೋ ಬೇರೆ ಮಾಡ್ಕೋಬೇಕು, ಒಬ್ಬಳೇ ಮಾಡಬೇಕು, ಒಬ್ಬಳೇ ಕೆಲಸನೂ ಮಾಡ್ಕೋಬೇಕು. ಅದೇ ತುಂಬ ಹೆವಿಯಾಗಿದೆ ನನಗೆ. ಮತ್ತು ಎಡಿಟಿಂಗ್ ಮಾಡೋದು ಎಲ್ಲನೂ ತುಂಬಾ ಕೆಲಸ ಆಗಿದೆ ನನಗೆ. ಈಗ ಇದು ಬಾಕ್ಸ್ ಎಲ್ಲ ಎತ್ತಿಟ್ಟಿದ್ದೀನಿ. ಈಗ ಇದನ್ನು ಒಳಗಿಟ್ಬಿಟ್ಟು ನಾನು ಮತ್ತೆ ಬೇರೆ ಕೆಲಸ ನೋಡ್ಕೊಳ್ಬೇಕು. ಈ ಸೋಫಾ ಮೇಲಿರೋಂಥ ಥಿಂಗ್ಸ್ ಎಲ್ಲ ವಾಶ್ ಮಾಡೋದಕ್ಕೆ ಹಾಕೋದು ಭಾಳ ಇದೆ, ಅದೆಲ್ಲ ಎತ್ತಿಟ್ಕೊಳ್ಬೇಕು. ಈಗ ಅಡುಗೆ ಮನೆಯಲ್ಲಿ ಇದೆಲ್ಲ ನಾನು ತೆಗ್ದಿದ್ನಲ್ಲ, ಅದೆಲ್ಲ ಈಗ ಎತ್ತಿಡಬೇಕು ಈ ಬಾಕ್ಸ್ಗಳೆಲ್ಲ. ಹಾಗೆ ಸ್ಟ್ಯಾಂಡಲ್ಲಿ ಇದು ಸಾಮಾನೆಲ್ಲ ಎತ್ತಿಡಬೇಕು. ಹಾಗೆ ಈಗ ನೋಡಿ ಅದೆಲ್ಲ ಮುಗಿಸ್ಬಿಟ್ಟು ನಾನು ಈಗ ಸೋಫಾ ಮೇಲಿರೋಂಥ ಬಟ್ಟೆಗಳು ಎಲ್ಲ ಸಾಮಾನುಗಳೆಲ್ಲ ಇದೆ ಅಲ್ಲ, ಅದು ಎತ್ತಿಡ್ತಾ ಇದ್ದೀನಿ. ಈಗೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಟ್ರೈಪೋಡ್ ಬೇರೆ ಇಲ್ಲ, ಹೀಗೆ ಒಬ್ಬಳೇ ಅಲ್ಲಲ್ಲೇ ಇಟ್ಕೊಳ್ಳೋದು ಮಾಡೋದು. ಸ್ವಲ್ಪ ನಿಮಗೆ ಯಾವ್ದು ಬೇರೆ ಏನೋ ಡಿಸ್ಟರ್ಬೆನ್ಸ್ ಇದ್ದರೆ ನನಗೆ ಕಮೆಂಟ್ಸಲ್ಲಿ ಹೇಳಿ, ವಿಡಿಯೋ ಯಾವ ಥರ ಬರ್ತಾಯಿದೆ ಅಂತ ಕಮೆಂಟಲ್ಲಿ ಹೇಳಿ. ಈ ಥರ ಎಲ್ಲ ನಾನು ವಾಶ್ ಮಾಡೋದಕ್ಕೆ ಹಾಕೋವೆಲ್ಲ ಹೊರಗಡೆ ಹಾಕ್ತಾಯಿದ್ದೀನಿ. ಹಾಗೆ ತೆಗ್ದಿಡೋದೆಲ್ಲ ಕೆಳಗಿಡ್ತಾಯಿದ್ದೀನಿ. ಇದರಲ್ಲೂ ಸಾಮಾನುಗಳಿವೆ, ಅದು ಎಲ್ಲ ಅದನ್ನು ಎತ್ತಿಡಬೇಕು, ಒಳಗಿಡ್ತೀನಿ. ನಾವು ಸುಂದರ್ ಕಾಫಿನೇ ಬಳಸೋದು. ಇದು ನಮ್ಮ ಮನೆಯವರು ಮೊನ್ನೆ ಒಂದು 1/4 kg ಅಷ್ಟು ತಂದಿದ್ದರು. ಈಗ ಹಳೇದಿದೆಯಲ್ಲ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಇನ್ನೂ ಇದು ಯೂಸ್ ಮಾಡಿಲ್ಲ. ಒಬ್ಬಳೇ ಇರೋದ್ರಿಂದ ಈ ಥರ ವೀಡಿಯೋ ಮಾಡ್ಕೊತ ಈ ಥರ ಕೆಲಸ ಮಾಡ್ತಾಯಿರೋದು ಗೊತ್ತಾಗ್ತಾಯಿಲ್ಲ. ಒಬ್ಬಳೇ ಕೆಲಸ ಮಾಡ್ತಾ ಬೇಜಾರಾಗುತ್ತೆ, ತುಂಬಾ ಬೋರಿಂಗ್ ಆಗುತ್ತೆ.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಯಾವ ಥರ ಇದೆ ನನ್ನ ವೀಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆಗುತ್ತಾ ಇಲ್ಲೋ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ತುಂಬ ಜನನೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸೊಳ್ಳೆ ಪರದೆನ ಕಟ್ಕೊಳ್ತಾ ಇದ್ವಿ ಸೊಳ್ಳೆ ಇದ್ದಾಗ. ಈಗ ಸೊಳ್ಳೆ ಏನಿಲ್ವಲ್ಲ, ಅದಕ್ಕೆ ವಾಶ್ ಮಾಡಿ ತೆಗೆದಿಡೋಣ ಅಂತ ನಾನು ಫಸ್ಟಿಗೆ ಮಡಚಿಟ್ಟೆ. ಈಗ ನಾನು ಮಡಚಿಟ್ಟ ಮೇಲೆ ಆಮೇಲೆ ವಾಶ್ ಮಾಡೋಣ ಅಂತ ತೊಗೊಂಡೆ ನಾನು ವಾಶ್ ಮಾಡೋದಕ್ಕೆ. ತುಂಬಾ ಲೆಂತಿ ಅನಿಸುತ್ತಾ ನಿಮಗೆ? ಹೇಗೆ ಅನಿಸುತ್ತೆ ನನ್ನ ವೀಡಿಯೋಯಿಂದ ನಿಮ್ಗೆ ಯೂಸ್ಫುಲ್ ಇದೆಯಾ ಏನು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇದು ಈಗ ಮಡಚಿಟ್ಟಿದ್ದೀನಿ, ಮತ್ತು ನನಗೇನೋ ಇದು ವಾಶ್ ಮಾಡದೆ ತೆಗ್ದಿಡ್ತಾ ಇರೋದು ಇಷ್ಟ ಆಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಹೊರಗಡೆ ಹಾಕಿದೆ. ಈಗ ವಾಶ್ ಮಾಡೋ ಅಂಥ ಥಿಂಗ್ಸ್ ಎಲ್ಲ ಹೊರಗಡೆ ಇಟ್ಟಿದ್ದೀನಿ, ಬಟ್ಟೆಗಳೆಲ್ಲ. ಹಾಗೆ ಬೆಡ್ಶೀಟೆಲ್ಲ ಇದನ್ನು ವಾಶ್ ಮಾಡೋಣ ಅಂತ ಈಗ ಹೊರಗೆ ಹಾಕ್ಬಿಟ್ಟು, ತುಪ್ಪ ನಿನ್ನೆ ಕಾಯಿಸಿಟ್ಟಿದ್ದೆ ಮಂಗಳವಾರದ ದಿನ, ಅದನ್ನು ಈಗ ನಾನು ಸೋಸಿಡ್ತಾ ಇದ್ದೀನಿ. ಸಾರಿ, ಮಂಗಳವಾರ ಅಂತಿದ್ದೀನಿ ನೋಡಿ, ಸೋಮವಾರದ ದಿನ ತುಪ್ಪ ಕಾಯಿಸಿಟ್ಬಿಟ್ಟಿದ್ದೆ. ಅದಕ್ಕೆ ಈಗ ವಾಶ್ ಮಾಡೋಣ ಅಂತ ನಾನು ಅದು ಪಾತ್ರೆ ವಾಶ್ ಮಾಡೋಕೆ ಹಾಕೋಣ ಅಂತ ಸೋಸಿಡ್ತಾ ಇದ್ದೀನಿ. ತುಪ್ಪ ಮಾಡಿರೋಂಥ ವಿಡಿಯೋನೂ ಇದೆ ನನ್ನ ಚಾನಲಲ್ಲಿ. ಈಗ ಅಷ್ಟರೊಳಗೆ ಹೊಟ್ಟೆ ಹಶ್ವಾಯಿತು, ಎಲ್ಲ ಬಟ್ಟೆ ವಾಶ್ ಮಾಡೋಣ ಅಂತ ಹೊರಟೆ, ನಂಗೆ ಹೊಟ್ಟೆ ಹಶ್ವಾಯಿತು. ಅದಕ್ಕೆ ಸ್ವಲ್ಪ ಮಂಡಕ್ಕಿ ಒಗ್ಗರಣೆ ಮಾಡಿಕೊಂಡು ನಾನು ಫಸ್ಟು ಟಿಫನ್ ಮುಗಿಸ್ಕೊಳ್ಳೋಣ, ಆಮೇಲೆ ಬೇಕಾದರೆ ಹೋಗೋಣ ಹೊರಗಡೆ ಅಂತ ಈಗ ಟಿಫನ್ ಮಾಡ್ಕೊಳ್ತಾಯಿದ್ದೀನಿ. ಈಗ ಒಗ್ಗರಣೆ, ಮಂಡಕ್ಕಿ ಒಗ್ಗರಣೆ ಅಂತಾರೆ ನಮ್ಮ ಸೈಡೆಲ್ಲ. ಒಂದು ಸೈಡು ಮಂಡಕ್ಕಿ ಉಸ್ಲಿ ಅಂತಾರೆ, ಒಂದೊಂದು ಸೈಡೇ ಒಂಥರ ಹೇಳ್ತಾರೆ. ಇದು ನೆಕ್ಸ್ಟ್ ಡೇ ಲಾಗು. ಅಲ್ಲಿಗೆ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಟಿಫನ್ ಮುಗಿಸಿದ ತಕ್ಷಣ ಸ್ವಲ್ಪ ಕತ್ತು ಪೇಯ್ನ್ ಬಂತು. ಆದರೆ ಬಟ್ಟೆ ಎಲ್ಲ ವಾಶ್ ಮಾಡೋ ಅಷ್ಟರಲ್ಲಿ ಕತ್ತು ಪೇಯ್ನ್ ಬಂತಲ್ವ, ಅಲ್ಲಿಗೆ ನಾನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಇದು next day video. Next day ನಾನು ಬುಧವಾರದ ದಿನ, ಸಾರಿ, ಗುರುವಾರದ ದಿನ ನಾನು ಚಳ್ಳಕೆರೆಗೆ ಹೋಗಿದ್ದೆ. ನಾನು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಕೊಟ್ಟು ಬರೋದಕ್ಕೆ ಹೋಗಿದ್ದೆ. ಆಗ ಮಾಡಿರೋಂಥ ವಿಡಿಯೋ ಇದು.
ಅಮ್ಮನೂ ಬಂದಿದ್ದರು. ಅಮ್ಮ ಊರಿಗೆ ಹೋಗ್ತಾಯಿದ್ರು, ನಾನು ನಮ್ಮೂರಿಗೆ ಬಂದೆ. ಅಮ್ಮ ಬಸ್ಸಲ್ಲಿ ಕೂತ್ಕೊಂಡಿದ್ದಾರೆ, ಆ ಕಡೆ ಇರೋವಂಥ ಬಸ್ಸಲ್ಲಿ. ಅಮ್ಮನೂ ಬಾಯಿ ಹೇಳ್ತಿದ್ದಾರೆ. ಈಗ ಬಗ್ ನೋಡ್ತಿದ್ದಾರೆ ನೋಡಿ ಅಮ್ಮನೂ. ಅಮ್ಮನ್ನ ಜೂಮ್ ಮಾಡಿ ನೋಡಿಸ್ತಾ ಇದ್ದೀನಿ. ಅಮ್ಮ ಆ ಕಡೆ ಬಸ್ಸಲ್ಲಿ ಕೂತ್ಕೊಂಡಿದ್ರು, ನಾನು ಈ ಕಡೆ ಬಸ್ಸಲ್ಲಿ ಕೂತ್ಕೊಂಡಿದ್ದೆ. ಅಮ್ಮ, ನಾನು ಚಳ್ಳಕೆರೆ ದುರ್ಗಕ್ಕೆ ಹೋಗೋ ಸೈಡ್ ಬಸ್ಸಲ್ಲಿ ಕೂತ್ಕೊಂಡಿದ್ದೆ. ಅಮ್ಮ ಅವ್ರೂರಿಗೆ ಹೋಗುವಂಥ ಬಸ್ಸಲ್ಲಿ ಕೂತ್ಕೊಂಡಿದ್ರು. ಅಮ್ಮಂದೇನೋ ಕೆಲಸ ಇದೆ ಅಂತ ಅಮ್ಮನೂ ಬಂದಿದ್ದರು, ನಾನು ಬಂದಿದ್ದೆ. ಹಾಗೆ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಟೈಲರ್ನ ಮನೆ ನೋಡಿರಲಿಲ್ಲ, ಅಮ್ಮ ನೋಡಿಸೋಕ್ಕಂತ ಕರ್ಕೊಂಡೋಗಿ ಅಲ್ಲಿ ಬ್ಲೌಸ್ ವರ್ಕ್ ಬ್ಲೌಸು ಕೊಡೋದಿತ್ತು, ಅಲ್ಲಿಗೆ ಕೊಟ್ಬಿಟ್ಟು ಬಂದ್ವಿ. ಅದು ಬ್ಲೌಸ್ ಬಂದಮೇಲೆ ನಾನು ಯಾವ ಥರ ಇದೆ ಅಂತ ನಾನು ನೋಡಿಸ್ತೀನಿ ನಿಮಗೆ. ಹಾಗೆ ತರಕಾರಿಗಳು ತೊಗೊಂಡು ನಾನು ಅಮ್ಮನೂ ತೊಗೊಂಡೋದ್ರು, ನಾನು ತೊಗೊಂಡು ಬಂದೆ ತರಕಾರಿನ. ತರಕಾರಿ ಏನು ತರೋಕ್ಕೇನು ಹೋಗಲಿಲ್ಲ ಹೆಚ್ಚಾಗಿ. ಹಾಗೆ ಬದನೆಕಾಯಿ, ನನಗೆ ಬದನೆಕಾಯಿ ಅಂದರೆ ತುಂಬ ಇಷ್ಟ ಅಂತ ಬದನೆಕಾಯಿ ಹಾಗೆ ಹಸಿಮೆಣ್ಸಿನ್ಕಾಯಿ ಖಾಲಿಯಾಗಿದ್ದು ತೊಗೊಂಡು ಸೊಪ್ಪು ತೊಗೊಂಡು ಬಂದ್ವಿ. ಈಗ ಬಸ್ಸು ಹೊರಡ್ತಾ ಇದೆ. ಬಸ್ಸು ಹೊರಟಿದೆ ಈಗ. ಇದು ಸರ್ಕಲಿಂದ ಬರ್ತಾ ಇದು ದುರ್ಗದ ರೋಡು. ದುರ್ಗಕ್ಕೆ ಹೋಗುವಂಥ ರೋಡಲ್ಲಿ ಇದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು ಮುಂದೆನೆ, ಸಾರಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಹೇಳೋದ್ಬಿಟ್ಟು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಂತ ಹೇಳ್ಬಿಟ್ಟೆ. ಹಾಗೆ ನಾನು ಬರ್ತಾ ವಿಡಿಯೋ ಮಾಡಲಿಲ್ಲ, ಮನೆಗೆ ಬಂದೆ ನಾನು. ಈಗ ಮನೆ ಹತ್ರ ಬಂದು ಈಗ ಬೀಗ ತೆಗಿತಾ ಇದ್ದೀನಿ. ಈಗ ನೋಡಿ ತರಕಾರಿ ಇಷ್ಟೇ ತಂದಿರೋದು ನಾನು. ಸೊಪ್ಪು, ಕೊತ್ತಂಬರಿ, ಹಾಗೆ ಇದು ಕಿರಿಕ್ಸಾಲೆ ಸೊಪ್ಪು ಅಂತಾರೆ. ನಿಮ್ಮ ಕಡೆ ಏನಂತೀರ ನೀವು? ಯಾವ್ಯಾವ ಊರಿನವ್ರು ನೋಡ್ತಿದ್ರೋ ನೀವು ಏನಂತೀರ ಹೇಳಿ. ಇದು 20 ರೂಪಾಯಿಗೆ 3 ಶೂಡ್ ಅಂತ ಕೊಟ್ಟಿದ್ದರು ಕೊತ್ತಂಬರಿ ಸೊಪ್ಪು. ಹಾಗೆ ಕಿರಿಕ್ಸಾಲೆನೂ 20 ರೂಪಾಯಿಗೆ 3 ಶೂಡ್ ಅಂತ ಕೊಟ್ಟಿದ್ದಾರೆ. ಹಾಗೆ ಒಂದು ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಇಷ್ಟೇ ನಾನು ತೊಗೊಬಂದಿದ್ದು.
ಮನೆಗೆ ಬರೋಷ್ಟರ 1:30 ಆಯಿತು. ಇನ್ನೇನು ಅಲ್ಲಿಗೆ ಟಯರ್ಡ್ ಆಗಿತ್ತು, ಫುಲ್ಲು ಟಯರ್ಡ್ ಆಗಿತ್ತು, ಮಲ್ಕೊಂಡೆ. ಈಗ ನಾನು ಸಂಜೆ 6:30 ಆಗಿದೆ, ಈಗ ಲಾಗ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಬದನೆಕಾಯಿ ಸುಟ್ಟಿರೋಂಥ ಬದನೆಕಾಯಿ ಈ ಹೆಚ್ಚಿಗೆ ಗೊಜ್ಜು ಮಾಡಿರೋದು ತುಂಬ ಇಷ್ಟ ನನಗೆ. ಈಗ ಬದನೆಕಾಯಿ ಸುಟ್ಟಿದ್ದೀನಿ, ಹಾಗೇನು ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಟಮಟೆ ಹಣ್ಣು ಹುರ್ಕೊಳ್ಬೇಕು. ಈಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಫಸ್ಟು ನಮ್ಮ ಮನೆಯಲ್ಲಿ ನಾಯಿ ಇದೆ ಅಲ್ವಾ, ಆ ನಾಯಿಗೆ ಅನ್ನ ಬೇಕು. ಪಾಪ ಅದು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಈಗ ಅನ್ನ ಮಾಡ್ತಾಯಿದ್ದೀನಿ. ನಾನು ಚಳ್ಳಕೆರೆಗೆ ಹೋಗ್ಬಿಟ್ಟೆ ಅಂತ ಅನ್ನಕ್ಕೆ ಅನ್ನ ಮಾಡಲಿಲ್ಲ. ಈಗ ಅನ್ನ ಮಾಡಿ ಕೊಡೋಣ ಮಣಿಗೆ ಅಂತ. ನಮ್ಮ ನಾಯಿ ಹೆಸರು ಮಣಿ ಅಂತ ನಾವಿಟ್ಟಿರೋದು. ಈಗ ನಾನು ಇದು ಮೀಶೋಯಿಂದ ತೊಗೊಂಡಿದ್ದೆ, ತುಂಬ ಯೂಸ್ಫುಲ್ಲಾಗಿದೆ, ತುಂಬ ಚೆನ್ನಾಗಿದೆ ಇದು ಬಾಕ್ಸ್ಗಳು. ಈಗ ಹಸಿಮೆಣ್ಸಿನ್ಕಾಯಿ ನೋಡಿ ಈ ಥರ ಹುರ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಬಿಟ್ಟು ಟಮಟೆ ಹಣ್ಣು ಹುರ್ಕೊಂಡಿದ್ದೀನಿ. ಈಗ ಅದಕ್ಕೆ ಏನೇನು ಬೇಕಂತ ಥಿಂಗ್ಸು ನಾನು ಈ ಥರ ಮೆತ್ತಗೆ ಸುಟ್ಕೋಬೇಕು ಬದನೆಕಾಯಿ, ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಹಾಗೆ ಟಮಟೆ ಹಣ್ಣು. ಟಮಟೆ ಹಣ್ಣು ಹಾಕ್ಕೊಳ್ಳೋರು ಟಮಟೆ ಹಣ್ಣು ಯೂಸ್ ಮಾಡ್ಕೊಳ್ತಾರೆ, ಇಲ್ಲ ಹುಣ್ಸೆಹಣ್ಣು ಬೇಕಂದರೆ ಹುಣ್ಸೆಹಣ್ಣು ಯೂಸ್ ಮಾಡ್ಕೊಳ್ತಾರೆ. ಟೇಸ್ಟಿಗೆ ತಕ್ಕಂತೆ ಉಪ್ಪು, ಇಷ್ಟೇ. ಈ ಥರ ಕೈಯಲ್ಲಿ ಹಿಚಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಟಮಟೆ ಹಣ್ಣು ಹಸಿಮೆಣ್ಸಿನ್ಕಾಯಿ ಹಿಚ್ಕಿರೋದೇ ಅಷ್ಟು ಈ ಸ್ಮೆಲ್ಗೆ ತುಂಬಾ ಟೇಸ್ಟ್, ಇದೇ ತಿಂದ್ಬಿಡೋಣ ಅನ್ನೋಷ್ಟು ಟೇಸ್ಟಾಗಿರುತ್ತೆ. ನನಗೆ ಈ ಥರನೂ ತುಂಬಾ ಇಷ್ಟ. ಬದನೆಕಾಯಿ ಹಾಕ್ಕೊಂಡ್ರೆ ತುಂಬ ಇಷ್ಟ. ಯಾರಿಗೆಲ್ಲ ಈ ಥರ ಗೊಜ್ಜು ಇಷ್ಟ ಅನ್ನೋದು ನನಗೆ ಕಮೆಂಟಲ್ಲಿ ಹೇಳಿ. ಈ ಥರ ನಾವು ಕೈಯಲ್ಲೇ ಈಚೆಗೆ ಬಿಡ್ತೀವಿ. ಮೇಲ್ಗಡೆ ಕಪ್ಪಗಿರೋಂಥ ಚಿಪ್ ಅದೆಲ್ಲ ತೆಗೆದ್ಬಿಟ್ಟು ಈ ಥರ ಎಲ್ಲ ಹುಳ ಇದೆಯೋ ಏನಂತ ನೋಡಿಕೊಂಡು ನಾವು ಗೊಜ್ಜು ಮಾಡ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ಬದನೆಕಾಯಿ ಗೊಜ್ಜು, ಮುದ್ದೆಗೆ ತುಂಬಾ ಕಾಂಬಿನೇಷನ್ನು. ಚಪಾತಿನೂ ಮಾಡ್ಕೋಬೋದು ಇದಕ್ಕೆ, ರೊಟ್ಟಿ ಸುಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಈ ಗೊಜ್ಜಿಗೆ. ನಿಮಗೆಲ್ಲ ಯಾವ ಥರ ಮಾಡಿಕೊಂಡ್ರೆ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಒಬ್ಬಳೇ ಅಲ್ವಾ ಈ ಥರ ಮಾಡ್ಕೊಂಡು ತಿಂದೆ, ತುಂಬ ದಿನ ಆಗಿತ್ತು, ಬಾಯಿ ಕೆಟ್ಟಂಗಾಗಿತ್ತು, ತುಂಬಾ ತೃಪ್ತಿ ಆಯಿತು.
ನೋಡಿ, ಈ ಥರ ನಾನು ಒಬ್ಬಳೇ ಕಷ್ಟ ಬೀಳ್ತಾ ಇದ್ದೀನಿ ವಿಡಿಯೋ ಮಾಡೋದಕ್ಕೆ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ನಾನು. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹೇಗಿದೆ ಅಂತ ವಿಡಿಯೋ ಕಮೆಂಟಲ್ಲಿ ತಿಳಿಸ್ಕೊಡಿ, ಚೆನ್ನಾಗಿದೆಯೋ ಇಲ್ಲ ಅಂತ. ನಿಮ್ಗೆ ಇನ್ನೂ ಯಾವ ಥರ ವೀಡಿಯೋ ಬೇಕನ್ನೋದು ನನಗೆ ಕಮೆಂಟಲ್ಲಿ ಹೇಳಿ. ನೋಡಿ, ಇದೇ ನಮ್ಮ ನಾಯಿ ಮರಿ, ನಮ್ಮ ಮಣಿ. ನಾನು ವೀಡಿಯೋ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ಜರೀತಾ ಇದ್ದಾನೆ ಊಟ ಮಾಡೋದಕ್ಕೆ. ನಾನು ಊಟ ಮಾಡಿಬಿಟ್ಟು ಈಗ ನಮ್ಮ ಮಣಿಗೂ ಊಟ ಮಾಡಿ ಊಟ ಇಟ್ಕೊಟ್ಟಿದ್ದೀನಿ. ಈಗ ಊಟ ಮಾಡ್ತಾಯಿದೆ. ಈಗಾಗಲೇ 8 ಗಂಟೆ ಆಗಿದೆ, ಸೀರಿಯಲ್ ಬರ್ತಾಯಿದೆ. ಈಗ ನಾನು ಊಟ ಎಲ್ಲ ಮುಗಿಸಿ ಆಯ್ತಲ್ವ, ಈಗ ಹಾಲು ಹೆಪ್ಪಾಕಿಡೋಣ, ಬೆಳಗ್ಗೆ ಬೇಕಲ್ವ ಅಂತ. ನೋಡಿ, ಒಂದು ಇದರಲ್ಲಿ ಒಂದು ಸ್ವಲ್ಪ ಬೇರೆ ಇದರಲ್ಲಿ ತೊಗೊಂಡು ಹೆಪ್ಪಾಕಿಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇದ್ದಾವೆ, ಹಾಗೆ ಎತ್ತಿಟ್ಟಿದ್ದೀನಿ ಹಾಲು. ಇಷ್ಟೇ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನನ್ನ ವೀಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. ಓಕೆ ಫ್ರೆಂಡ್ಸ್, ಗುಡ್ ನೈಟ್. ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತೆ. Okay, bye friends, good night, take care, bye bye friends.